ಕೂಸಿನ ಮನೆಗಳು ಗ್ರಾಮೀಣ ಪ್ರದೇಶದ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರಿ, ಸಹಾಯಕ ನಿರ್ದೇಶಕ ಶರಣಪ್ಪ ಕೆಳಗಿನಮನಿ ಹೇಳಿಕೆ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಮಂಡಲಗೆರೆ ಗ್ರಾಮ ಪಂಚಾಯಿತಿಯ ಕೂಸಿನ ಮನೆಯ ಪ್ರಾರಂಭೋತ್ಸವ ಕಾರ್ಯಕ್ರಮದ ಉದ್ಘಾಟನೆಯನ್ನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ದೇವಕ್ಕ ಯಮನೂರಪ್ಪ ಇಳಿಗೇರ್ ಕೂಸಿನ ಮನೆ ಉದ್ಘಾಟನೆ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಹಾಯಕ ನಿರ್ದೇಶಕರಾದ ಶರಣಪ್ಪ ಕೆಳಗಿನಮನಿ ಮಾತನಾಡಿ, ಕರ್ನಾಟಕ ಸರ್ಕಾರ ಕೂಸಿನ ಮನೆ ಎಂಬ ಹೊಸ ಯೋಜನೆಯನ್ನು ಎರಡ್ ಸಾವಿರದ ಇಪ್ಪತ್ಮೂರು ವರ್ಷದ ಆಯವ್ಯಯದಲ್ಲಿ ಘೋಷಿಸಿ, ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ದುಡಿಯುವ ಕೂಲಿಕಾರರು ತಮ್ಮ ಕೆಲಸದ ಅವಧಿಯಲ್ಲಿ ತಮ್ಮ ಮಕ್ಕಳ ಲಾಲನೆ ಪಾಲನೆ ಮಾಡುವುದು ಒಂದು ಸವಾಲಿನ ಪ್ರಶ್ನೆಯೇ ಆಗಿತ್ತು. ಆದರೆ ಮುಂದುವರೆದ ಪಟ್ಟಣಗಳಲ್ಲಿ ದುಡಿಯುವ ಕೆಲಸಗಾರರು ತಮ್ಮ ಮಕ್ಕಳನ್ನ ದುಡ್ಡು ಕೊಟ್ಟು ಕ್ರಶ್ಗೆ ಕಳುಹಿಸುತ್ತಿದ್ದಾರೆ. ಆದರೆ ಕರ್ನಾಟಕ ಸರ್ಕಾರ ಗ್ರಾಮೀಣ ಪ್ರದೇಶ ಮೂರು ವರ್ಷದೊಳಗಿನ ಮಕ್ಕಳ ಲಾಲನೆ ಪಾಲನೆ, ಪೋಷಣೆ ಮತ್ತು ಆರೋಗ್ಯದ ಹಿತದೃಷ್ಟಿಯಿಂದ ಕೂಸಿನ ಮನೆಗಳನ್ನ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ಒಂದರಂತೆ ಪ್ರಾರಂಭಿಸಿದೆ. ಅದರಂತೆ ಕುಕನೂರು ತಾಲೂಕಿನ ಹದಿನೈದು ಗ್ರಾಮ ಪಂಚಾಯಿತಿಗಳಲ್ಲಿ ಕೂಸಿನ ಮನೆಗಳನ್ನ ಪ್ರಾರಂಭಿಸಿದೆ. ಅಲ್ಲದೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿ ಕೂಲಿ ಕೆಲಸ ಮಾಡುವ ಕೂಲಿಕಾರರ ಮಕ್ಕಳಿಗೂ ಈ ಕೂಸಿನ ಮನೆಗಳು ಸಹಕಾರಿಯಾಗಲಿದೆ. ತಾಲೂಕಿನಾದ್ಯಂತ ಕಾರ್ಯನಿರ್ವಹಿಸುವ ಆರೈಕೆದಾರರಿಗೆ ಏಳು ದಿನಗಳ ತರಬೇತಿ ಆಯೋಜನೆ ಮಾಡಲಾಗಿದೆ. ಅದರ ಭಾಗವಾಗಿ ತಾಲೂಕಿನ ಮಂಡಲಗೆರೆ ಗ್ರಾಮ ಪಂಚಾಯಿತಿಯ ಕೂಸಿನ ಮನೆಯಲ್ಲಿ ಆರೈಕೆದಾರರ ಕ್ಷೇತ್ರ ಭೇಟಿ ಮತ್ತು ತರಬೇತಿಯನ್ನು ಎಲ್ಲ ಆರೈಕೆದಾರರು ಪರಿಣಾಮಕಾರಿಯಾಗಿ ತರಬೇತಿ ಪಡೆದು ತಮ್ಮ ಕೂಸಿನ ಮನೆಯನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಮಹೇಂದ್ರ ಕುಮಾರ್ ಗದಗ್, ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದ ಸುರೇಶ್ ಕಾವಳೆ, ತಾಲೂಕಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಹಿರಿಯ ಮೇಲ್ವಿಚಾರಕರಾದ ಜಯಲಕ್ಷ್ಮಿ ಮೆಣಸಿನಕಾಯಿ, ತಾಲೂಕು ಐಇಸಿ ಸಂಯೋಜಕ ಲಕ್ಷ್ಮಣ್ ಕೆರಳ್ಳಿ, ಮೊಬೈಲ್ ಕ್ರಶ್ ಸಂಸ್ಥೆಯ ರಾಜ್ಯ ತರಬೇತುದಾರರಾದ ಶಶಿಧರಂ, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ಹದಿನೈದು ಗ್ರಾಮ ಪಂಚಾಯಿತಿಯ ಕೂಸಿನ ಮನೆ ಆರೈಕೆದಾರರು ಭಾಗವಹಿಸಿದ್ರು. Channayya Hiremath, N K S T V four news, Kukanur.
ಈ ತರದ್ದೊಂದಿರುತ್ತೆ. ಇನ್ನೊಂದು ನಿನ್ನೆ ನಾವು ಟ್ರೈನಿಂಗ್ ಅಲ್ಲಿ ತೋರಿಸಿದ್ವಲ್ಲ ಮಿಷಿನ್, ಅದೊಂದಿರುತ್ತೆ. ಹಾಗೆ ಯಾವ ಮಗು ನಿಂತ್ಕೊಳ್ಳಕ್ ಸಾಧ್ಯ ಆಗಲ್ಲ ಅಂತ ಮಕ್ಕಳನ್ನ ತೂಕ ಹಾಕ್ಲಿಕ್ಕೆ ಇದನ್ನ ಸ್ಯಾಟ್ರಾ ಸ್ಕೇಲ್ ಅನ್ನು ಯೂಸ್ ಮಾಡ್ತೀವಿ. ನಾನು ಎಲ್ಲ ನೋಡ್ಕೊಳ್ಳಿ. ಇಲ್ಲೇನಿದೆ, ಪ್ರದರ್ಶನ ಫಲಕ ಇದೆ, ಮಕ್ಕಳ ಪ್ರದರ್ಶನ ಫಲಕ. ಮಕ್ಕಳಿಗೆ ಕೆಲವೊಂದು ಚಟುವಟಿಕೆ ಮಾಡಿಸ್ಬೇಕು ಅಂತ ಹೇಳಿದ್ನಲ್ಲ, ತುಳಿಬೇಡಿ ಯಾರು. ಚಟುವಟಿಕೆ ಮಾಡಿಸ್ಬೇಕು ಅಂತ ಹೇಳಿದ್ನಲ್ಲ, ಸೊ ಆ ಚಟುವಟಿಕೆಗಳು ಮಾಡಿಸಿದ್ದು ಮಕ್ಳೇನ ಕ್ರಾಫ್ಟ್ ವರ್ಕ್ ಮಾಡಿದ್ರೆ, ಕಟಿಂಗ್ ವರ್ಕ್ ಮಾಡಿದ್ರೆ ಅದನ್ನ ಅಲ್ಲಿ ಪೇಸ್ಟ್ ಮಾಡಿಸ್ಬೇಕು, ಅವ್ರ ಹೆಸರು ಬರ್ದು. ಮತ್ತೆ ಡ್ರಾಯಿಂಗ್ ಏನಾರ ಮಾಡಿದ್ರೆ ಡ್ರಾಯಿಂಗ್ ಅನ್ನ ಪೇಸ್ಟ್ ಮಾಡಿಸ್ಬೇಕು. ಮತ್ತೆ ಪೇಸ್ಟಿಂಗ್ ಏನಾರ ಮಾಡಿದ್ರೆ ಅಂದ್ರೆ ಅಂಟಿಸೋದು, ಪೇಸ್ಟಿಂಗ್ ಮಾಡಿದ್ರೆ ಪೇಸ್ಟಿಂಗ್ ಅನ್ನ ಅದ್ರಲ್ಲಿ ಅಂಟಿಸ್ತಕ್ಕಂಥದ್ದು. ಇದು ದೈನಂದಿನ ಚಟುವಟಿಕಾ ವೇಳಾಪಟ್ಟಿ.
ಟೈಮು ಮತ್ತೆ ನೀವ್ ಎಲ್ಲಿ ಕುತ್ಕೋತೀರಾ, ನೀವ್ ಆ ಕಡೆ ಕುತ್ಕೊಂಡ್ರು ಈ ಕಡೆ ಲೆಫ್ಟ್ ಅಲ್ಲಿ ನೋಡ್ಬೋದು, ಎದುರುಗಡೆ ಕುತ್ಕೊಂಡು ನೋಡ್ಬೋದು, ಆ ಕಡೆ ರೈಟ್ ಅಲ್ಲಿ ಕುತ್ಕೊ ಅಲ್ಲಿ ಕುತ್ಕೊಂಡ್ರು ಕೂಡ ರೈಟ್ ತಿರುಗಿ ನೋಡ್ಬೋದು. ಯಾವ ಟೈಮ್ ಆಗಿದೆ, ಆ ಟೈಮಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ, ಏನ್ ಮಾಡ್ಬೇಕು ಅನ್ನೋದು ನಿಮಗೆ ದೈನಂದಿನ ವ್ಯವಸ್ಥೆ ಇದೆ. ಹೆಲ್ತ್ ಪಾಕೆಟ್ ಗೊತ್ತಲ್ಲ ಇದೇನಕ್ಕೆ ಅಂತ? ಏನಕ್ಕೆ?
ಆರೋಗ್ಯದ
ಇದ್ರೆ ಎಲ್ಲೋದಲ್ಲಿ, ಗ್ರೀನ್ ಅಲ್ಲಿ ಇದ್ರೆ ಗ್ರೀನ್ ಅಲ್ಲಿ, ರೆಡ್ ಅಲ್ಲಿ ಇದ್ರೆ ರೆಡ್ ಅಲ್ಲಿ ಇರ್ತಕ್ಕಂತ ಪಾಕೆಟ್, ಹೆಲ್ತ್ ಪಾಕೆಟ್. ಮತ್ತೆ ಇದು ಆರೋಗ್ಯ ಅನಾರೋಗ್ಯ ಚಾರ್ಟ್. ಆರೋಗ್ಯ ಅನಾರೋಗ್ಯ ಚಾರ್ಟ್ ಎಲ್ಲಿ ಇಡ್ಬೇಕು ಅಂತ ಹೇಳಿದ್ವಿ? ಎಲ್ಲಿ ಇಡ್ಬೇಕು ಅಂತ ಹೇಳಿದ್ವಿ? ಹಾ, ಕ್ರಶ್ ಟೇಬಲ್ ಎಲ್ಲಿರುತ್ತೋ ಕ್ರಶ್ ಟೇಬಲ್ ಮೇಲೇನೆ. ಯಾಕೆಂದ್ರೆ ಮ್ಯಾಕ್ಸಿಮಮ್ ನೀವು ವರ್ಕ್ ಮಾಡ್ಬೇಕಾದ್ರೆ ಕ್ರಶ್ ಟೇಬಲ್ ಹತ್ರನೇ ವರ್ಕ್ ಮಾಡ್ತಾ ಇರ್ತೀರಾ. ಅದರಿಂದಾಗಿ ಏನೇನ್ ಮೆಟೀರಿಯಲ್ ಇರ್ಬೇಕು ಅಂತಂದ್ರೆ ಹೇಳಿದ್ವಲ್ಲ, ಕೈ ಒರ್ಸ್ಕು ನೀವು ಕೈ ಬಟ್ಟೆ, ಮಕ್ಕಳಿಗೆ ಆಗ್ತಕ್ಕಂತ ಒಂದು ಏನು ಇನ್ನರ್ ವೇರ್ಸ್ ಇರ್ತವೆ, ಟಿ ಶರ್ಟ್ಸ್ ಇರ್ತವೆ, ಅವನ್ನೆಲ್ಲಾನು ಕೂಡ ಇಟ್ಟಿರ್ಬೇಕು. ಅದ್ರ ಪಕ್ಕದಲ್ಲಿ ಬೆಡ್ ಶೀಟ್ಸ್. ಈ ಬೆಡ್ ಶೀಟ್ಸ್ ಜೊತೆಗೆ ಏನೇನ್ ಇರ್ಬೇಕು, ಇಲ್ಲಿ ಹಾಸ್ತಕ್ಕಂತ ಶೀಟ್ಗಳು, ಗ್ರೀನ್ ಶೀಟ್ ಇರ್ಬೋದು, ರೆಡ್ ಶೀಟ್ ಇರ್ಬೋದು, ತೊಟ್ಲೇನ ಬಳಸ್ತಕ್ಕಂಥ ಬಟ್ಟೆಗಳಾದ್ರೆ ತೊಟ್ಲಿಸ್ತಕ್ಕಂಥ ಬಟ್ಟೆ ಇರ್ಬೇಕು, ಹೌದಲ್ವಾ? ಸೊ ಬಿಬ್ಸ್ ತಂದೆಲ್ಲ ಇವರು ತರ್ತಾರೆ ಅಥವಾ ಇವರೇ ಆರ್ಡರ್ ಕೊಡೋರು. ನೀವೆಲ್ಲಾನು ಕೂಡ ಬಿಬ್ಸು ಮತ್ತೆ ಮೂತಿ ಒರೆಸ್ಕೊಳ್ತಕ್ಕಂತ ಬಟ್ಟೆ ಏನಿರುತ್ತೆ ಅದು ನೆನ್ಸ್ಕೊಂಡಿರ್ತಕ್ಕಂಥ ಮುಂದೆನೆ ಇಟ್ಟಿರ್ಬೇಕು. ಯಾಕಂದ್ರೆ ಊಟ ಮಾಡಿಸ್ಬೇಕಾದ್ರೆ ಇಮಿಡಿಯೇಟ್ ಆಗಿ ಬೇಕಾಗಿರೋದು ಅವೆರಡೆ ಕುಡಿಸ್ತಕ್ಕಂಥದ್ದು ಆಗ್ತದೆ. ಅದರಿಂದ ಬಟ್ಟೆಗಳು ಇನ್ನೊಂದು ಮತ್ತೊಂದು ಏನೇನ್ ಬೇಕು ಎಲ್ಲಾನು ಇಲ್ಲೇ ವ್ಯವಸ್ಥೆ ಇರ್ಬೇಕು. ಆಮೇಲಿಂದ ಈ ಚಾರ್ಟ್ ಆದ್ಮೇಲೆ ಮತ್ತೆ ಚಾರ್ಟ್ಸ್ ಏನ್ ಕಾಣಿಸ್ತಾ ಇದೆ, ಅದು ಮಗುಗೆ ಅಂತಕ್ಕಂಥ ರೀತಿಲಿ ಇರ್ಬೇಕು. ಟಚ್ ಮಾಡ್ಬೇಕು, ಫೀಲ್ ಮಾಡ್ಬೇಕು. ಆ ಮಗು ಆ ಟೊಮೊಟೊ ಅನ್ನೋದನ್ನ ಮುಟ್ಟಿ ನೋಡ್ಬೇಕು. ಮತ್ತೆ ಅಕ್ಷರಗಳು ಕೂಡ ಓದಕ್ ಬರ್ದೇ ಇದ್ರು ಪರವಾಗಿಲ್ಲ, ಅಕ್ಷರಗಳೆಲ್ಲ ಮಕ್ಕಳಿಗೆ ಕಾಣಿಸ್ತಾ ಇರ್ಬೇಕು, ಅದನ್ನೆಲ್ಲ ಮುಟ್ಟುತ್ತಾ ಇರ್ಬೇಕು, ಅವರ ಕಣ್ಣಿಗೆ ಕಾಣಿಸ್ಬೇಕು. ಇದೇನಕ್ಕೆ? ಬಾಲ್ ಆಡ್ಸೋದಕ್ಕೆ, ಹೌದಲ್ವಾ? ಇದರಿಂದ ಏನ್ ಬೆಳವಣಿಗೆ ಆಗುತ್ತೆ ಮಕ್ಕಳಲ್ಲಿ? ಏನ್ ಬೆಳವಣಿಗೆ? ನಾನು ಹೇಳಿದ್ವಲ್ಲ, ಬುದ್ಧಿ ಅದ್ರಲ್ಲಿ ಯಾವ್ದಾಗುತ್ತೆ, ಮಾನಸಿಕ ವಿಕಾಸದಲ್ಲಿ ಯಾವ್ದಾಗುತ್ತೆ, ಅದ್ರಲ್ಲಿ ಯಾವ್ದಾಗುತ್ತೆ?
ಸ್ಮರಣ
ಬಾಲ್ ಹಾಕ್ಸ್ಬಿಟ್ಟು ಭಾವನಾತ್ಮಕನೆ ಕ್ರಿಯೇಟ್ ಮಾಡ್ತಾ. ಸೊ ಇದ್ರಲ್ಲಿ ಹಾಕಿದ ಬಾಲು ಇಲ್ಲೇ ಇದೆ, ಇದ್ರಲ್ಲಿ ಹಾಕಿದ ಬಾಲ್ ಎಲ್ಲೋಯ್ತು ಅಂತ ಸರ್ಚ್ ಮಾಡ್ತಾನೆ ಮಗು, ಹೌದಲ್ವಾ?
ಇಲ್ಲ ಇದೆ ಇದಾಗ ಇಲ್ಲ ಅಂತ ಹುಡುಕಿ
ಆಗ ಅದು ಸಮಸ್ಯೆ ಪರಿಹಾರಾತ್ಮಕ ಬೇರೆ ಬೇರೆ ಚಟುವಟಿಕೆ ಇದೆ. ಇದೊಂದು ಮ್ಯಾಜಿಕ್ ಪಾಕೆಟ್ ಅಂತ ಕರಿತೀವಿ. ಇದೆಲ್ಲಾನು ಕೂಡ ಹಾಲಲ್ಲಿ ಇರ್ತಕ್ಕಂಥ ಕರ್ಕೊಂಡು ಹೋಗ್ಬೇಕು ಚಟುವಟಿಕೆಗಳು. ಇದು ದೊಡ್ಡ ಬರ್ತಕ್ಕಂಥದ್ದು, ಅವ್ರನ್ನ ಅವರ ಪಾದಗಳ ಮೇಲೆ ಹೆಜ್ಜೆ ಇಟ್ಕೊಂಡು ಬನ್ನಿ ಅಂತಕ್ಕಂಥದ್ದು, ಜಂಪ್ ಮಾಡಿಸ್ತಕ್ಕಂಥದ್ದು, ಇವೆಲ್ಲ ಮಾಡ್ಸೋದ್ರಿಂದ ಏನಾಗ್ತದೆ ಮಕ್ಕಳಿಗೆ?
ದೈಹಿಕ ಬೆಳವಣಿಗೆ. ದೈಹಿಕ.
ಹಂಗಾದ್ರೆ ಆ
ಶಾರೀರಿಕ ಬೆಳವಣಿಗೆಯಲ್ಲಿ ದೊಡ್ಡ ಸ್ನಾಯುಗಳ ಬೆಳವಣಿಗೆ ಆಗತ್ತಿದೆಲ್ಲ.
ಸೂಪರ್. ಓಕೆ, ಅದು ಅಡಿಗೆ ಮನೆ. ಏನದು ಅಡಿಗೆ ಮನೆ? ನಾನೇನು ಎಕ್ಸ್ಪ್ಲೈನ್ ಮಾಡಲ್ಲ ಅಲ್ಲಿ. ಆಮೇಲಿಂದ ಹೆಚ್ಚುವರಿ ಆಹಾರ ಬರುತ್ತೆ, ಸಂಜೆ ಆಹಾರ ಏನ್ ಕೊಡ್ಬೇಕು ಎಲ್ಲಾನು ಕೂಡ ಚಾರ್ಟ್ ಅಲ್ಲಿ ಇರುತ್ತೆ. ಅದನ್ನ ಬರ್ದು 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 ನಾವು ಇಟ್ಕೊಳ್ತಾ ಇರ್ತೀವಿ. ಅಲ್ಲಿ ಚಾರ್ಟ್ಸ್ ನಿಮ್ಗೆ ಈಸಿಯಾಗಿ ಹೆಲ್ಪ್ ಮಾಡುತ್ತೆ. ಮತ್ತೆ ಆಹಾರ ಆಹಾರದ ಚಾರ್ಟ್ ಅಲ್ಲಿ ಯಾವ ದಿನ ಏನ್ ಆಹಾರ ಕೊಡ್ಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು, ಒಂದ್ ಆಹಾರಕ್ಕೆ ಎಷ್ಟು ದುಡ್ಡನ್ನ ಖರ್ಚು ಮಾಡ್ಬೇಕು ಅನ್ನೋದೆಲ್ಲಾನು ಕೂಡ ಆ ಲಿಸ್ಟ್ ಅಲ್ಲಿ ಇರುತ್ತೆ. ಆಮೇಲೆ ಹೋಗಿ ನೋಡ್ಕೊಳ್ಳಿ. ಮಾಡ್ಬೇಕು. ವಾಶ್ ಮಾಡಿದ ನಂತರ ಹೆಂಗ್ ಮಾಡ್ಬೇಕು, ವರ್ಷ ವರ್ಷ ಹೆಂಗ್ ಮಾಡೋದಲ್ಲ. ಒಂದ್ಸಲಿ ಒರ್ಸಿದ್ರೆ ಅಂತಂದ್ರೆ ಅದನ್ನ ಏನ್ ಮಾಡ್ಬೇಕು, ಶುದ್ಧ ಮಾಡ್ಬೇಕು. ಮಲ ಒರ್ಸಿದ್ರೆ ಅಂತಿರೋ ಕಡೆನೆ ಹಾಕ್ಬೇಕು, ಆ ಬಟ್ಟೆ ಅಲ್ಲೇ ಹಾಕ್ಬೇಕು. ಯಾವ್ಯಾವ ಏನೇನ್ ಬಟ್ಟೆ, yellow colour, green colour, cup colour, ನೀಲಿ ಇದ್ ಮಾಡ್ಕೊಳ್ತೀರೋ ಅದೇ ತರದ್ದು. ನಿಮ್ಗೆ ಕಲರ್ ಯಾಕೆ ಮಾಡೋದು ಹೇಗೆ ಅಂತಂದ್ರೆ ದಾರ ಬರುತ್ತಲ್ಲ, ಆ ದಾರನ ಆ ಕಲರ್ ಅಲ್ಲಿ ಮಾಡ್ಕೊಬೋದು. ಯೆಲ್ಲೋ ಕಲರ್ ಮಾಡ್ಕೊಂಡ್ರೆ ಯೆಲ್ಲೋ ಕಲರ್ ದಾರ ಆ ಒಂದು ಮಲ ಒರೆಸ್ತಕ್ಕಂಥ ಬಟ್ಟೆನ
ಎಣಿಕೆ ಎಣಿಕೆ ಹಾಕೋರಿದ್ರ ಆಗ್ತದೆ.
ದಾರದಿಂದ ಹೆಣ್ಕೆ ಹಾಕೊಂಡ್ಬಿಡ್ಬೇಕು.
ಇದೇ ತರದ ಬಟ್ಟೆ ನೀವೆಲ್ಲ ತಲುಪಾಗ್ತದೆ, ಬಟ್ಟೆನ ತರಿಸ್ಕೊಳ್ಳಿ. ಅವರು ಹುಡುಕಿ ನಾನು ಹೇಳಿದ್ದೆ ಅಂತ ಹೇಳಿ ಹುಡುಕಿ ತಂದಿದ್ದಾರೆ, ಗ್ರೇಟ್ ಅವರು. ನಿಜ ಎದೆ ಹಾಲು ಕುಡಿಸ್ತಕ್ಕಂಥ ಮೂಲೆ ಇದೆ, ಅಲ್ಲಿ ಹಾಲು ಕುಡಿಸ್ತಾರೆ, ಹಂಗೇನೆ ಹೊರಟೋಗ್ತಾರೆ. ನೀವು ಅಷ್ಟೇನೆ, ನಿಮ್ಮ ಕೂಸಿನ ಮನೆ ಅಗಲವಾಗಿದೆ ಅಂತಂದ್ರೆ ಅದಕ್ಕೆ ತಕ್ಕಂತೆ ಒಂದು ಮೂಲೆನ ಬಂದು ಹೋಗೋ ತರ ಯಾವ್ದಿರುತ್ತೋ ಆ ಮೂಲೆನ ಅಡ್ಜಸ್ಟ್ ಮಾಡ್ಕೋಬೇಕು. ಅಲ್ಲೇನೆ ಹಾಲು ಕುಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ, ಬಂದು ಹೊರಟೋಗ್ತಾರೆ. ತಿನ್ನುವ ಔಷಧಿ ಆಗ್ಲಿ, ಹಚ್ಚುವ ಔಷಧಿ ಆಗ್ಲಿ, ಮೆಡಿಕಲ್ ಕಿಟ್ ಆಗ್ಲಿ, ಅಂದ್ರೆ ಫಸ್ಟ್ ಏಡ್ ಬಾಕ್ಸ್ ಈ ತರದ್ದು ಕತ್ರಿ ಇನ್ನೊಂದು ಮತ್ತೊಂದು ಎಲ್ಲಾನು ಕೂಡ ಬೀರಿನಲ್ಲೇ ವ್ಯವಸ್ಥೆ ಇರಬೇಕು, ಮಗು ಏನು ಸಿಗ್ಬಾರ್ದು. ಇದೆಲ್ಲ ಚಟುವಟಿಕೆ ಕೋಣೆ. ಇಲ್ಲೇ ಚಟುವಟಿಕೆ ಆಡ್ಕೊಂಡ್ಮೇಲೆ ಏನ್ ಮಾಡ್ಬೋದು, ಇಲ್ಲೇನೆ ಮಗುಗೆ ಊಟದ ವ್ಯವಸ್ಥೆ ಮಾಡ್ಬೋದು. ಊಟದ ಎದ್ದ ನಂತರ ಆಟ ಆಡೋದಕ್ಕೂ ಇಲ್ಲೇ ವ್ಯವಸ್ಥೆ ಮಾಡ್ಬೋದು, ಬೇರೆದೆಲ್ಲಾನು ಮಲಗೋದಕ್ಕೂ ಇಲ್ಲೇ ವ್ಯವಸ್ಥೆ ಮಾಡ್ಬೋದು. ಹೌದಲ್ವಾ? ಇಲ್ಲಿ ಮಾಡೋದಕ್ಕೆ ಸ್ವಲ್ಪ ಜಾಗ ಕಂಜೆಸ್ಟ್ ಆಗಿದ್ರು ಕೂಡ ಇರೋದ್ರಲ್ಲಿ ಅವ್ರು ಮೇಂಟೈನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಒಂದು ಅರ್ಧ ಭಾಗ ಊಟ ಮಾಡಿಸೋದಕ್ಕೆ, ಇನ್ನು ಅರ್ಧ ಭಾಗ ಮಲಗಿಸ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ಒಳಗಡೆ ಟಾಯ್ಲೆಟ್ ಇದೆ, ಇನ್ನ ಕನ್ಸ್ಟ್ರಕ್ಷನ್ ಆಗಿಲ್ಲ, ಒಂದ್ ವಾರದಲ್ಲಿ ಮಾಡ್ತೀವಿ. ಸಾಮಾನ್ಯಗಳೆಲ್ಲ ಇರಬೇಕು. ಇನ್ನು ಸ್ವಲ್ಪ ಜಾಗ ಇದ್ರೆ ನಾನು ಆಟದ ಹಾಕ್ತಿದ್ದೆ. ಅದೇ ಅದಕ್ಕೋಸ್ಕರನೇ ಹೊರಗಡೆ ಏನ್ ಹಾಕ್ಸಿದೀನಿ, ಕೆಳಗಡೆ ಕಾರ್ಪೆಟ್ ಹಾಕಿ. ಪಂಚೇಂದ್ರಿಯಗಳು ಗೊಂಬೆ ಮುಟ್ಟಿದ್ರೆ ಬರುತ್ತಾ? ಭಾಷೆ ಬೆಳವಣಿಗೆ ಆಗುತ್ತೆ. ಓಕೆ, ಆಮೇಲೆ ಆ ಆಟ ಯಾವ ತರ ಆಟ ಆಡ್ತಾರೆ? ಯಾವ ಭಾವನಾತ್ಮಕ? ಅಬ್ಬಬ್ಬಬ್ಬಬ್ಬಬ್ಬ.
ಆಗ್ತಿರೋದಿಲ್ಲ ಅಂತ ಮಕ್ಕಳನ್ನ ನೀವು ಅಲ್ಲಿ ಗೊಂಬೆ ಮನೆಯೊಳಗ್ ಬಿಟ್ರೆ, ಆ ಗೊಂಬೆ ಮನೆಯೊಳಗ ಮಕ್ಕಳು ಸಂಕೋಚ ಇರುವಂತ ಮಕ್ಕಳು ಒಬ್ಬೊಬ್ರೆ ಅಲ್ಲಿ ಇಬ್ಬಿಬ್ರು ಆಡ್ಕಂತ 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 ಅಲ್ಲಿಂದ ಇಲ್ಲಿಗೆ ಬರುವಂತ.
ಫ್ರೀ ಪ್ಲೇ ನಲ್ಲಿ ನೆನ್ನೆ ಅಷ್ಟೊಂದು ನಿಮ್ಗೆಲ್ಲ ಎಗರ್ಸಿ ಕುಣಿಸಿ ಆಟ ಆಡ್ಸಿದೀವಿ, ನೆನಪು ಬೆಳವಣಿಗೆ ಆಗ್ತದೆ.
ಹ್ಮ್ ಅದೇ.
ಅದೇ ತರ ಗೊಂಬೆ ಮನೇಲಿ ಅದೆಲ್ಲ ಕಿಟ್ಗಳು ಇರ್ತದೆ, ಆಯ್ತಾ? ಗೊಂಬೆಗಳ ಜೊತೆ ಮಾತಾಡ್ತಾರೆ. ಒಂದು ಮಗುನ್ ಲೈವ್ ಆಗಿ ತೋರಿಸಿದ್ವಿ, ಯಾವ್ದಾದ್ರು ಸಾಬ್ರು ಬಂದಿತ್ತಲ್ಲ ಮಗು, ಮಗುನ್ ಮಗುಗೆ ಸಾಮಾಜಿಕ ಭಾವನಾತ್ಮಕ ಬೆಳವಣಿಗೆ ಆಗುತ್ತೆ ಅಂತ.
ಆಡ್ಕಂತ ಅಡಿಗೆ ಸೆಟ್ ಹಾಕಿದ್ರೆ ಚಾ ಮಾಡಿದೆ ನಾನು, ನಾನು ಆ ಮಾಡ್ದೆ ಅಂತ ಹೇಳ್ಬಿಟ್ಟು ಅವು ಅಲ್ಲಿ ಅನುಕರಣೆ ಮಾಡಿ ಇಲ್ಲ ಅನ್ನೋದನ್ನ ಕಲ್ಪನೆ ಮಾಡ್ಕೊಂಡ ಆ ಮಕ್ಕಳು ನಾನ್ ಚಾ ಕುಡಿತಾ ಇದ್ದೀನಿ ಅಂತ ಅನ್
ಹಾ, ಸುಮ್ ಸುಮ್ನೆ ನಾವ್ ಹೇಳ್ತಾ ಇರೋದು ಹ್ಞೂ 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 ಪೋಸ್ಟ್ ಮಾಡಿದೀನಿ ನಾನು, ತೆಗಿಯಲ್ಲ, ನೋಡಲ್ಲ, ಬರ್ಸಿದ್ದನ್ನು ಕೂಡ ವಾಪಸ್ ಮನೆಗೆ ಹೋದ್ಮೇಲೆ ಮುಚ್ಚಿಟ್ಬಿಟ್ಟು ಅಡಿಗೆ ಮಾಡ್ಕೊಂಡು ತಿನ್ಕೊಂಡಿದ್ದೀರ.
ಬರ್ತಿರ್ತಿರಲ್ಲ.
ನಿಮಗೆ ಗ್ರಾಚಾರ ಬಿಡಿಸ್ತೀವಿ, ಪ್ರಾಮಿಸ್. ಇಲ್ಲಿ ಆಫೀಸರ್ಸ್ ಎಲ್ಲ ಇದ್ದಾರೆ. ಅಷ್ಟು ನಾವು ಸಿಕ್ಸ್ ಡೇಸ್ ಇಂದ ನಿಮ್ ಜೊತೆ ಅಷ್ಟು ಅಷ್ಟೆಲ್ಲಾನು ಕೂಡ ಹೇಳ್ಕೊಟ್ಟಿದೀವಿ, ಅಷ್ಟೆಲ್ಲಾನು ಕೂಡ ಕಲ್ಸಿದೀವಿ, ಮಾಡೋದೆಲ್ಲ ಮಾಡಿದೀವಿ.
ಆಮೇಲೆ.
ನನ್ ಸಜೆಷನ್ ಎರಡು ಅಂತಂದ್ರೆ, ಈ ತರದ ಕಪ್ ತರ್ಬೇಕಾ ನಾವು? ಇರ್ಬೇಕು, ಬೌಲ್ ಇನ್ನ ದೊಡ್ಡದಿರ್ಬೇಕು. ಇಷ್ಟು ಒಂದು ಮಕ್ಕಳೇ ಏನಿರುತ್ತೆ ಏನಿಲ್ಲ ಅನ್ನೋದನ್ನೆಲ್ಲಾನು ಕೂಡ ಗಮನ ಇರುತ್ತೆ. ಆ ನಂಬರ್ಸ್ ನಾವು ದೊಡ್ಡ ಮಕ್ಳು ಎಷ್ಟು ಪೇಪರ್ ಅಲ್ಲಿ ಅಂಟಿಸ್ಬೇಕು, ಇವತ್ತು ದಿನ ದಿನಾಂಕ ಎಷ್ಟು, ಕೇಂದ್ರ ಎಷ್ಟು ಅಂತೇಳಿ ಮಾಡಿಸ್ಬಿಟ್ಟು ಇದು ಏನಿದೆ ಇದೇ ತರ ಬರ್ಸ್ತೀವಿ. ಅವ್ರು ಡೈಲಿ ಪೆನ್ಸಿಲ್ ಇದು ಚಾಕ್ ಪೀಸಲ್ಲಿ ಬರ್ದು ಬರ್ದು ಅಂಟಿಸ್ತಾರೆ. ಇದು ಜಸ್ಟ್ ನೋಡಿ, ಇದೆಲ್ಲಾನು ಕೂಡ ಇದೆಲ್ಲಾನು ಕೂಡ ನಾವು ಎಷ್ಟು ಮಕ್ಕಳು ಹಾಜರ ಅಂದ್ರೆ ಒಟ್ಟು ಎಷ್ಟಿದ್ದಾರೆ ನಮ್ಮ ಕೂಸಿನ ಮನೇಲಿ ಬಂದಿದ್ದಾರೆ, ಬರ್ದೇ ಇರ್ತಕ್ಕಂಥವ್ರು ಎಷ್ಟು ಅಂತ ಬರ್ಕೊಂಡ್ಬಿಟ್ಟಿದ್ದು ಬ್ಲಾಕ್ ಬ್ಲಾಕ್ ಬೋರ್ಡ್ ಅಲ್ಲಿ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಆಚೆ ಈಚೆ ಆಗಿರ್ಬೋದು, ಟೈಮ್ ಸ್ವಲ್ಪ ಡ್ಯೂರೇಷನ್ ಆಗಿರ್ಬೋದು, ಅದು ಬಿಟ್ರೆ ಇವೆಲ್ಲಾನು ಕೂಡ ಕರೆಕ್ಟ್ ಆಗೇ ಇದೆ. ಮಿಷಿನ್ ಇರುತ್ತೆ, ಅವ್ರು ಏನ್ ಮಾಡಿಲ್ಲ, ಸ್ಟಡಿಯೋಮೀಟರ್ ತಂದಿಲ್ಲ, ಅವೆಲ್ಲಾನು ಕೂಡ ಕರೆಕ್ಟ್.